Audio Jungle. Audio Jungle.
Dalapathi TVಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದ ಪ್ರವಾಸಿ ಮಂದಿರದ ಎದುರಿಗೆ ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಗಾಂಧಿ ಸ್ಮಾರಕ ಭವನ ಈಗ ಶೌಚಾಲಯವಾದಂತಿದೆ. ಈ ಹಿಂದೆ ಇದ್ದ ಉದ್ಯಾನವನ ನಾಶವಾಗಿದೆ. ಅಭಿವೃದ್ಧಿಯ ನೆಪದಲ್ಲಿ ಇದ್ದ ಕಟ್ಟಡ ಕೆಡವಿ ಈಗ ಹೊಸ ಕಟ್ಟಡ ಕಟ್ಟಲಾಗುತ್ತಿದೆ. 2 ವರ್ಷಗಳಿಂದ ಇದು ನೆನಗುದ್ದಿಗೆ ಬಿದ್ದುದರಿಂದ ಮುಳ್ಳು ಕಂಟೆಗಳು ಬೆಳೆದಿವೆ. ಭವನದ ಅಕ್ಕಪಕ್ಕದ ಹಲವರು ಬೆಳಗ್ಗೆ ಇಲ್ಲಿಯೇ ಮಲಮೂತ್ರ ವಿಸರ್ಜನೆ ಮಾಡುತ್ತಿರುವುದು ಕಂಡುಬಂದಿದೆ. ಗಾಂಧೀಜಿಯವರ ನಿಧನದ ನಂತರ 1948ರಲ್ಲಿ ದೇಶಾದ್ಯಂತ ಗಾಂಧಿ ಸ್ಮಾರಕ ನಿಧಿ ಸಂಗ್ರಹಣೆಗೆ ಕಾಂಗ್ರೆಸ್ ಮುಖಂಡರು ಮುಂದೆ ಬಂದರು. ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪಾಲ್ಗೊಂಡಿದ್ದ ಗುಳೇದಗುಡ್ಡದ ಮಡಿವಾಳಪ್ಪ ಆರ್ ಪಟ್ಟಣಶೆಟ್ಟಿ, ಸಿದ್ದರಾಮಪ್ಪ ತಿಪ್ಪ, ಲಕ್ಷ್ಮಣ್ ಸಾ ಕಾವಡೆ, ಸಾಬಣ್ಣ ಸಿಂದೆ ಹಾಗೂ ಅಂಬಲಿ ಚನ್ನಪ್ಪನವರು 50,000 ರೂಪಾಯಿಗಳನ್ನು ಸಂಗ್ರಹಿಸಿ ಗುಳೇದಗುಡ್ಡ ಸ್ಥಾನಿಕ ಸಮಿತಿ ಒಪ್ಪಿಸಿ ಇಲ್ಲಿ ಗಾಂಧಿ ಸ್ಮಾರಕ ಭವನ ನಿರ್ಮಿಸಿ ಎಂದು ಹೇಳಿದ್ದರಂತೆ. ಅದರಂತೆಯೇ 1951ರಲ್ಲಿ ಪ್ರವಾಸಿ ಮಂದಿರದಿಂದ ಎದುರಿಗೆ ಭವ್ಯವಾದ ಗಾಂಧಿ ಭವನ ಹಾಗೂ ಅದರ ಸುತ್ತಲೂ ಸುಂದರವಾದ ಉದ್ಯಾನವನ ನಿರ್ಮಾಣವಾಗಿತ್ತು. 60 ವರ್ಷಗಳ ನಂತರ ಅದು ಶಿಥಿಲಗೊಂಡ ನಂತರ ಪುರಸಭೆ ಅನುದಾನದಲ್ಲಿ 2008-9ನೇ ಸಾಲಿನಲ್ಲಿ ನೂತನ ಕಟ್ಟಡಕ್ಕೆ ಭೂಮಿ ಪೂಜೆ ಮಾಡಿ 49 ಲಕ್ಷ ರೂಪಾಯಿ ಅನುದಾನ ಬಳಸಲಾಗಿದೆ. ಸಿದ್ದರಾಮಯ್ಯನವರು ಬದಾಮಿ ಕ್ಷೇತ್ರದ ಶಾಸಕರಿದ್ದಾಗ ಸಿಎಂ ನಿಧಿಯಿಂದ 50 ಲಕ್ಷ ಬಂದಿದೆ. ಆದರೆ ಅದು ಸರಿಯಾಗಿ ಬಳಕೆ ಮಾಡದೆ ಗುತ್ತಿಗೆ ಪಡೆದವರು ಅರ್ಧಕ್ಕೆ ಕೆಲಸ ನಿಲ್ಲಿಸಿದ್ದಾರೆ. ಸ್ಥಳೀಯರ ಹೇಳಿಕೆಯ ಪ್ರಕಾರ ಸರ್ಕಾರದಿಂದ ಅಭಿವೃದ್ಧಿಗೆ ಬಂದ ಹಣ ಅರ್ಧ ಗುತ್ತಿಗೆದಾರರಿಗೆ, ಇನ್ನು ಅರ್ಧ ಅಧಿಕಾರಿಗಳ ಜೇಬು ಸೇರಿದೆ. ಹಣವಿಲ್ಲದೆ ಹೇಗೆ ಕಾಮಗಾರಿ ಮುಗಿಯುತ್ತದೆ ಎಂದು ಸ್ಥಳೀಯರು ಅಪಹಾಸ್ಯ ಮಾಡುತ್ತಿದ್ದಾರೆ. ಏನೇ ಇರಲಿ, ಗುಳೇದಗುಡ್ಡದ ಕೇಂದ್ರ ಬಿಂದುವಿನಂತೆವಿರುವ ಈ ಸ್ಮಾರಕ ಭವನ ಕೂಡಲೇ ಸಂಪೂರ್ಣವಾಗಬೇಕು. ಇಲ್ಲದಿದ್ದರೆ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಮತ್ತು ಪುರಸಭೆ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಮಾಡುತ್ತೇವೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. DALAPATHI TV, Guledagudda.